ನೋಡಿಯಮ್ಮ, ನೀವು ಕೆಲಸನ ಇನ್ನೂ ಚೆನ್ನಾಗಿ ಮಾಡಬೇಕು. ಕೆಲಸ ನೀವು ಇನ್ನೂ ಕಲಿಯೋದಿದೆ, ತುಂಬ ಇದೆ. ನೀವು ಇನ್ನೂ ಇಂಪ್ರೂವ್ ಆಗಿಲ್ಲ. ಏನಂದರೆ ನಾವು ಏನೋ ಹೇಳಿರ್ತೀವೋ ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮ್ ಒಳಗಡೆ ನೀವು ಇಂಪ್ರೂವ್ ಆಗಬೇಕು. ಇಂಪ್ರೂವ್ ಆದ್ರೇ ನಮ್ಮ ಕಂಪ್ನಿ ಕಡೆಯಿಂದ ನಿಮಗೆ ಒಳ್ಳೆ ಸಂಬಳ ಸಿಗೋದು. ಸುಮ್ಮನೆ ಏನೋ ಒಂದು ಕೆಲಸ ಮಾಡಿದೆ, ಏನೋ ಒಂದು ಬರ್ತಾ ಇದ್ದೀನಿ ಅನ್ನೋ ಥರ ಇದ್ದರೆ ನಮ್ಮ ಕಂಪ್ನಿಗೆ ಲಯಕ್ ಆಗಿರಲ್ಲ. ನಾವು ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಿಷ್ಠೆಯಿಂದ ಕೆಲಸ ಮಾಡಿ ನಿಷ್ಠೆಯಿಂದ ಸಂಬಳ ತಗೊಳ್ಳಿ ಅಂತ ನಾವು ಹೇಳೋದು. ನೀವು ಇಬ್ಬರೂ ಅಷ್ಟೇ ತುಂಬ ಸ್ಲೋ ಇದ್ದೀರಾ. ನಾವು ಕೊಟ್ಟಿರೋ ಟಾರ್ಗೆಟ ನೀವು ಯಾವುದನ್ನೂ ಫಾಲೋ ಮಾಡಿಲ್ಲ, ಮಾಮೂಲಿ ಮಾಡೋಂಗೆ ಮಾಡ್ತಾ ಇದ್ದೀರಾ. ಇನ್ನು ಎರಡೇ ಎರಡು ತಿಂಗಳಿದೆ, ಆ ತಿಂಗಳಲ್ಲಿ ನೀವು ನಾವು ಕೊಟ್ಟಿರೋ ಟಾರ್ಗೆಟ ಫಾಲೋ ಮಾಡಿ ಇಂಪ್ರೂವ್ ಆಯಿತು ಅಂದರೆ ನಿಮ್ಗೆ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ. ಇಲ್ಲ ಅಂತ ಹೇಳಲ್ಲ, ಒಳ್ಳೆ ಸ್ಯಾಲ್ರಿ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಸ್ಯಾಲ್ರಿನೂ ಕಮ್ಮಿ ಇರುತ್ತೆ. ಟಾರ್ಗೆಟ್ ಮುಗಿಸ್ಲಿಲ್ಲ ಅಂದರೆ ಅಷ್ಟು ಕಷ್ಟರಲ್ಲೇ. ನೀವು ಮುಂದೆ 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 ಸ್ಟೆಪ್ ಎತ್ತಿ ಎತ್ತಿ ಹೋಗಬೇಕು ಅಂದರೆ ನೀವು ಆ ಟಾರ್ಗೆಟ್ ಮುಗಿಸ್ಲೇಬೇಕು. ಏನಂತೀರಾ ಪಾರ್ವತಿಯವರೇ, ಪವಿಯವರೇ, ನೀವೇನಂತೀರಾ?
ನಾವು ಆದಷ್ಟು ಮಾಡ್ತಾವಿಲ್ಲ ಸರ್, ನಾವು ಮಾಡ್ತಾನೆ ಹಂಗೆ ಇರ್ತಿಲ್ವಲ್ಲ ಸರ್. ಹಾಂ, ನಾವು ಮಾಡ್ತಾವಿ, ನೀವು ಕೊಟ್ಟ ಟಾರ್ಗೆಟಲ್ಲೇ ನಾವು ಮಾಡ್ಕೊ ಹೋಯ್ತಿರೋದು, ಇಲ್ಲ ಅಂತಲ್ಲ. ಅಂದ್ರೆ ಇನ್ನೂ ಮಾಡಬೇಕು ಅಂದ್ರೆ ನಾವು ಹೆಂಗ ಸರ್ ಮಾಡೋದು ಸರ್? ನಾವು ಮಾಡ್ತಾವಿಲ್ಲ ಸರ್, ನಾವು ನೀವು ಹೆಂಗೆ ಹೇಳಿದ್ರಿ ಹಂಗೆ ಮಾಡ್ಕೊ ಹೋಯ್ತಾವಿ ಕೆಲಸವ. ನಾವು ಇನ್ನೂ ಮಾಡಲ್ಲ ಅಂದ್ರೆ?
ಮಾಡೋಣ ಅಂತ ಹೇಳ್ತಿಲ್ಲ. ನೀವು ಮಾಡೋ ಕೆಲಸ ನಮ್ಮ ಕಂಪ್ನಿಗೆ ಒಂದು ಇಂಪ್ರೂವ್ ಕಾಣಬೇಕು, ಇಂಪ್ರೂವ್ ಇರಬೇಕು. ಇವ್ರು ಮಾಡ್ತಾ ಇದ್ದಾರೆ ಅಂದರೆ ಇಂಪ್ರೂವ್ ಆಗಬೇಕು. ನೀವು ಮಾಡೋ ಕೆಲಸ ನಮಗೆ ಇಂಪ್ರೂವ್ ಕಾಣಿಸ್ಬೇಕು, ಇಂಪ್ರೂವ್ ಆಗಿ. ಯಾಕೆಂದರೆ ಎಲ್ಲರೂ ಟಾರ್ಗೆಟ್ ನಾವು ನೋಡ್ಕೊಂಡು ಬಂದಿದ್ದೀವಿ, ಅವರಲ್ಲಿ ಇಂಪ್ರೂವ್ ಇದೆ. ನೀವಿಬ್ಬರು ಯಾಕೆ ಇಂಪ್ರೂವ್ ಇಲ್ಲ ಅಂದರೆ ನೀವು ಒಳ್ಳೆಯವರು, ಒಳ್ಳೆ ನಿಷ್ಠೆಯಿಂದ ಬರ್ತೀರಾ, ಒಳ್ಳೆ ಕರೆಕ್ಟ್ ಟೈಮ್ ಬರ್ತೀರಾ, ಒಳ್ಳೆ ಕೆಲಸ ಮಾಡ್ತೀರಾ, ಯಾರ ಜೊತೆಗೂ ಮಾತಾಡಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ, ಎಲ್ಲ ಸರಿ. ಅಂದರೆ ನಾವು ಕೊಟ್ಟಿರೋ ಟಾರ್ಗೆಟ ನೀವು ಮುಗಿಸ್ತಿಲ್ಲ, ಯಾಕೆ? ಏನು ಪ್ರಾಬ್ಲಮ್? ಏನೋ ಇಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ವಾ? ಇಲ್ಲ ಬೇರೆ ಕಡೆ ಎಲ್ಲಾದರೂ ಕೆಲಸ ನೋಡ್ಕೊಂಡಿದ್ದೀರಾ? ಏನು ಅಂತ ಹೇಳಬೇಕು ನೀವು. ಏಕೆಂದರೆ ನಾವು ತಗೊಂಡಿರೋ ಟಾರ್ಗೆಟಲ್ಲಿ ಅದನ್ನು ನಾವು ಕಂಪ್ಲೀಟ್ ಮಾಡಿಕೊಡ್ಲಿಲ್ಲ ಅಂದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ, ನಿಮಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು, ಇನ್ನು ಮುಂದೆ ಸ್ಯಾಲ್ರಿ ತಗೊಳ್ಳೋ ತನಕ ನೀವು ಇಂಪ್ರೂವ್ ಆಗಬೇಕು. Step by step step by step improve ಆಗಬೇಕು. ಓಕೆ,
ಸರಿ ಸರ್, ಇನ್ನೂ ಇಂಪ್ರೂವ್ ಆಯ್ತೀವಿ. ಸರಿ ಸರ್.
ವೆರಿ ಗುಡ್. ನಾನು ಹೇಳ್ತಾ ಇದ್ದೀನಿ ನೀವಿಬ್ಬರು ತುಂಬ ಒಳ್ಳೆಯವರು ಅಂತ ನಾನು ಇಷ್ಟು ಪರ್ಸ್ನಲಾಗಿ ಹೇಳ್ತಾ ಇರೋದು. ನಾನು ಎಲ್ಲರಿಗೂ ಇಷ್ಟೆಲ್ಲ ಹೇಳ್ಕೊಡೋಕೆ ಹೋಗಲ್ಲ. ಅವ್ರು ಇಷ್ಟ ಮಾಡ್ಕೊಂಡು ಹೋಗಲಿ, ಅವ್ರು ಎಷ್ಟೋ ಸ್ಯಾಲ್ರಿ ತಗೊಳ್ಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ನೀವಿಬ್ಬರು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಅದಕ್ಕೋಸ್ಕರ ನಾನು ತುಂಬ ಒಳ್ಳೆಯವರು ಕೂಡ. ಅದಕ್ಕೋಸ್ಕರ ನಮ್ಮ ಕಂಪ್ನಿಲಿ ಚೆನ್ನಾಗಿ ಬೆಳಿಬೇಕು. ನೀವು ಬೆಳೆದು ನಿಮ್ಮ ಫ್ಯಾಮಿಲಿನ ನೀವು ಸಾಕಬೇಕು. ಮಕ್ಕಳಿರ್ಬೋದು, ಯಜಮಾನ್ರು ಇರ್ಬೋದು, ಒಂದು ಮನೆ ಇರ್ಬೋದು, ನೀವು ಬದುಕೋ ರೀತಿ ಇರ್ಬೋದು, ಅದನ್ನೆಲ್ಲ ನೀವು ಇಂಪ್ರೂವ್ ಮಾಡ್ತಾ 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 ಹೋಗಬೇಕು. ನಮ್ಮ ಕಂಪ್ನಿಗೆ ಸೇರಿಬಿಟ್ಟು ನೀವು ಕೆಲಸ ಮಾಡ್ಕೊಂಡು ಹೋದರೆ ನಮ್ಮದೆಲ್ಲ ಅದಾಯಿತು ಇದಾಯಿತು ಅಂತ ನಾವು ಹೇಳ್ತಿಲ್ಲ. ನೀವು ಒಂದು ಇಂಪ್ರೂವ್ ಆಗಬೇಕು. ನಾನು ಇಲ್ಲಿಗೊಂದು ಸ್ಟಾಪೇ, ನಾನು ನಿಮಗೆ ಬಂದು ಚಿಕ್ಕ ಕೆಲಸಕ್ಕೆ ಸೇರ್ಕೊಂಡಿದ್ದು, ಇವತ್ತು ಈ ಲೆವೆಲಲ್ಲಿ ಇದ್ದೀನಿ ಅಂದರೆ ನಾನು ಕಷ್ಟಪಡ್ತಾ ಇದ್ದೀನಿ ಅದಕ್ಕೆ.
ಸರಿ ಸರ್, ಇನ್ನು ಮುಂದೆ ನಾವು ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಯ್ತೀವಿ ಕಣ್ ಸರ್, ಇನ್ನು ಮುಂದೆ ನಾವು ಮಾಡ್ಕೊ ಹೋಯ್ತೀವಿ.
ಸರಿ.
ಯಪ್ಪ ಸದ್ಯ ಕಣಪ್ಪ, ಒಂದು ತಿಂಗಳು ಹೆಂಗೆ ಬತ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಮನೇಲಿದ್ರೆ ಒಂಥರ ಬೇಜಾರು, ಕೆಲ್ಸಕ್ಕೆ ಹೋದ್ರೆ ಒಂಥರ ಬೇಜಾರಾಕಿಲ್ಲ. ಯಪ್ಪ, ಸಂಬಳ ಬತ್ತು ಎಷ್ಟು ಖುಷಿ ಆಗಿದೆ ಗೊತ್ತಾ? ನನ್ನ ಜೀವನದಲ್ಲಿ ಇಷ್ಟು ಕಾಸು ನೋಡ್ತೀನಿ ಅಂತ ಅನ್ಕೊಂಡಿರ್ತಿಲ್ಲ. ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಬೇಕಾದ್ರೆ ನೋವಿನ ಬಾಡಿಗೆ ಕಟ್ತಾ ಸಿಕ್ಕಿಲ್ಲ, ಜಗಳ ಗಿಗಳ ಆಡ್ದಾನೆ ನೆಮ್ಮದಿಗೆ ಇದ್ಬಿಟ್ರೆ ಸಾಕು. ಅಯ್ಯಪ್ಪ, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ನವೀನನ್ಗೆ ಬಟ್ಟೆಗಳಿಲ್ಲ, ಚಡ್ಡಿ ಇಲ್ಲ, ಆಮೇಲೆ ಅಂಡರ್ವೇರ್ ಇಲ್ಲ, ಆಮೇಲೆ ಸೊರಟುಗಳಿಲ್ಲ, ತಗೊಡ್ಬೇಕು. ಮೊದಲೇ ಹೇಳ್ಬಿಟ್ರೆ ನವೀನ ಅಲ್ಲಿ ಸಾಲ ಮಾಡೀನಿ ಇಲ್ಲಿ ಸಾಲ ಮಾಡೀನಿ ಅಂತ ಕೇಳ್ತಾನೆ. ಇಲ್ಲ, ಅವ್ನಿಗೆ ಹೇಳಕ್ಕೆ ಇಲ್ಲ, ನಾನೇ ಹೋಗಿ ತಗೊಬಂದ್ಬಿಡ್ತೀನಿ.
ಮೊದಲೇ ಹಂಗೂ ಇವತ್ತು ಹೋಗದ ಬಾ ಅಂತ ಕರೆದೆ ಪವಿಯ. ಪವಿಯದೇನೋ ಕೆಲಸದ, ನಾಳೆಗೆ ಹೋಗೋದಂತ ಅಂದವಳೆ. ನಾಳೆಗೆ ಹೋಗಿ ತಗೊಬತ್ತೀನಿ. ನನಗೆ ದಿನ ಈ ಕಡೆಗಂದ್ರೆ ನೈಟಿ, ಆಮೇಲೆ ಒಂದೆರಡು ಡ್ರೆಸ್ಗಳು ತಗೋಬೇಕು. ಇನ್ನು ಕೆಲ್ಸಕ್ಕೆ ಹೋಗೋಕ್ಕೆ ಟಾಪ್ಗಳು ಎಲ್ಲನೂ ತಗೋಬೇಕು ನಾನು. ಆಮೇಲೆ ಮನೆ ಸಾಮಾನು, ಇಡ್ಲಿ ಪಾತ್ರೆ ಇಲ್ಲ. ಆಮೇಲೆ ಒಂದು 5 ಕೆಜಿ ಗ್ಯಾಸ್ ಬರ್ತದೆ, ಸಿಲಿಂಡರ್ ಗ್ಯಾಸ್, ಅದನ್ನ ತಗೊಬಿಡ್ತೀನಿ ಅರ್ಜೆಂಟ್ಗೆ. ಆಮೇಲೆ ಇನ್ನೂ ಉಳ್ಕತ್ತದೆ ಹೊಸಿ ಕಾಸು ಮಡಿಕತ್ತೀನಿ ತರಕಾರಿ ಕರಿ ಎಲ್ಲ ತಗೊಳಕ್ಕೆ. ಆಮೇಲೆ ಇನ್ನೇನು ವರಲಕ್ಷ್ಮಿ ಹಬ್ಬ ಬರ್ತದಲ್ಲ, ಇವಳು ವರಲಕ್ಷ್ಮಿ ಹಬ್ಬ ಮಾಡಳಂತೆ ಪವಿನುವೆ. ನಾನು ಅವಳ ಕೈಲಿ ಹೇಳ್ಸ್ಕೊಂಡು ನಾನು ವರಲಕ್ಷ್ಮಿ ಹಬ್ಬ ಮಾಡ್ತೀನಿ. ಎಲ್ಲಕ್ಕೂ ಸಾಕಾಯ್ತದೆ. ಇನ್ನು ನವೀನಂಗೆ ಮಾತ್ರ ಹೇಳ್ಬಾರ್ದು. ಬಟ್ಟೆ ವರಲಕ್ಷ್ಮಿ ಹಬ್ಬ ದಿವಸ ಕೊಡ್ತೀನಿ ಇಕ್ಕಳಕ್ಕೆ. ಅಲ್ಲಿ ಗಂಟೆ ಹೇಳಕ್ಕಿಲ್ಲ ನವೀನನ್ಗೆ. ಸುಮ್ಮನೆ ತಂದು ಹಂಗೆ ಮಡಗಿರ್ತೀನಿ. ನಾನು ಸಿ ಬಟ್ಟೆ ತಗೊಂಡು ಆಮೇಲೆ ಮನೆ ಕರಿಗಿರ್ಚಿಗೆಲ್ಲ ಆಯ್ತದೆ, ಬಾಡಿಗೆಲ್ಲ ಎತ್ತು ಮಾಡಿಬಿಟ್ಟು ಮಾಡ್ಕೊತೀನಿ. ದುಡಿಬೇಕು ಅದಕ್ಕೆ, ಕೂತ್ಕೊಂಡ್ರೆ ಎಲ್ಲೂ ಬರೀಕಿಲ್ಲ. ದುಡಿದ್ರೆ ಯಾವ್ದಾರ ಐಡಿಯಾ ಬರ್ತದೆ, ಏನಾದರೂ ಒಂದು ಮಾಡ್ಬೋದು. ನವೀನ ಈಗಲೇ ಇದ್ದರೆ ನವೀನಿಗೆ ತೋರಿಸ್ಬಿಟ್ಟಿದ್ರೆ ಎಷ್ಟು ಖುಷಿ ಪಡೋನು. ನಾನು ಹೆಂಡ್ತಿ ಸಂಬಳ ತಗೊಬಂದಳಂತ ಹೊಸಿ ಖುಷಿ ಪಡ್ತಿದ್ದಿಲ್ಲ, ಭಾರಿ ಖುಷಿ ಪಡೋನು. ಸದ್ಯ ಮನೇಲಿಲ್ಲ ಅವನು, ಇದ್ರ ನೋಡೋನು. ಅದೇ ಪವಿ ಹೇಳೋಳೆ, ಯಾರು ಕೇಳಾರೆ ಚೀಟಿ ಹಾಕಿಸ್ತೀನಿ ಅಂದ್ಬಿಟ್ಟು ಚೀಟಿ ಹಾಕ್ಬಿಟ್ಟು ಒಂದು 4-5 ತಿಂಗಳು ಚೀಟಿ ಹಾಕ್ಬಿಟ್ರೆ ಒಂದು 2 ಲಕ್ಷ ಅಷ್ಟು ದುಡ್ಡು ಎತ್ಕೊಂಡು ಮನೆ ಬುಗಿಕ್ ಮಾಡ್ಕೊಬಿಡೋದು. ಬುಗಿಕ್ ಮಾಡ್ಕೊಂಡು ಚೀಟಿ ಕಟ್ಕೊಂಡು ಕಟ್ಕೊಂಡು ಹೋಗೋದು. ಆಗ ಮನೆ ಬುಗಿಕ್ ಮಾಡ್ಕೊಂಡಿರ್ತೀವಲ್ಲ, ಆ ದುಡ್ಡು ಅಲ್ಲೇ ಇರ್ತದೆ, ಸಾಲ ತೀರ್ಸ್ಕೊಳ್ಳೋದು. ಹಂಗೆ ನವೀನ ಒಂದು ಸ್ವಲ್ಪನಾದ್ರೂ ಕೊಡೋಕ್ಕಿಲ್ವಾ, ಕೊಟ್ಟೆ ಕೊಡ್ತಾನೆ ಹೊಸ ಮನೆ ಮಾಡ್ಕೊತೀವಿ ಅಂದರೆ. ಆಗ ಅವನ ಹಾಕೊಂಡು ಅದು ತೀರಿಸ್ಬಿಟ್ಟು ಪುನಃ ಹಂಗೆ ಹಾಕೊಂಡು ಇನ್ನೊಂದು 2 ಲಕ್ಷ ಎತ್ಕೊಂಡು ವಾಲೆ ಜುಮ್ಕಿ ಸರ ಎಲ್ಲನೂ ಮಾಡಿಸ್ಕೊಂಡು, ನಮ್ಮವ್ವ ನಾನು ಚೆನ್ನಾಗಿ ಹೋದಾಗ ನಮ್ಮವ್ವ ನನ್ನ ಮಾತಾಡ್ಸಿ ಮಾತಾಡಿಸ್ತದೆ. ಹಿಂಗೆ ಹೋಗ್ಬಾರ್ದು ನಮ್ಮ ಅವ್ವಂತಕ್ಕೆ, ನಮ್ಮ ಅವ್ವಂತಕ್ಕೆ ಒಂಥರ ರಾಣಿ ಥರ ಹೋಯ್ತೀನಿ. ಆಗ ನಮ್ಮವ್ವ ಇಲ್ಲದನ್ನೆಲ್ಲ ಮರ್ತು ಬಿಡ್ತದೆ, ನಮ್ಮ ಅಣ್ಣವರೆಲ್ಲ ಮರ್ತು ಬಿಡ್ತಾರೆ. ಆವಾಗ ಅವರೆಲ್ಲ ಖುಷಿ ಪಡ್ತಾರೆ, ನಮ್ಮ ಜೊತೆಗೆ ಒಂದು ದಿವಸ ಚೆನ್ನಾಗ್ತಾರೆ ಹಂಗಂತ ನಂಬಿಕೆ ಇದೆ. ಮಾತ್ರ ನಾನು ಹಿಂಗೆ ಹೋಗ್ಬಾರ್ದು, ಅದಕ್ಕೆ ನಾನು ಯಾರನ್ನೂ ಆಸೆ ಮಾಡ್ತಿಲ್ಲ. ನಾನೇ ಕಷ್ಟಪಡ್ತೀನಿ. ಕಷ್ಟಪಟ್ಟು ಸರ ಕಿವಿಗೆ ವಾಲೆ ಎಲ್ಲನೂ ಮಾಡಿಸ್ಕೊಂಡು ಹಾಕೊಂಡು, ನವೀನ ತಂಗಿ ಅವಳಲ್ಲ, ಅವಳು ಹೆಂಗಿದ್ರು ನಾನು ಅವ್ರ ಮನೆ ಮದುವೆಯಾಗಿ ಬಂದಮೇಲೆ ನವೀನ ತಂಗಿ ಮದುವೆ ಮಾಡೋದು ನನ್ನ ಜವಾಬ್ದಾರಿನೇ ತಾನೆ. ಅವಳು ಮದುವೆ ಗಿದ್ವೆ ಮಾಡಿಬಿಟ್ಟು ನಮ್ಮ ಅತ್ತೆ ಕರ್ಕೊಂಡು ಚೆನ್ನಾಗಿರ್ತೀವಿ ನಾವು. ಅಷ್ಟೇ, ಇನ್ನೇನಿಲ್ಲ ನನ್ನ ಉದ್ದೇಶ. ಹೆಂಗೋ ನೆಮ್ಮದಿಯಾಗಿರ್ಬೋದು. ನವೀನ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ಈಗ ಸ್ವಲ್ಪ ದುಡ್ಡು ಮಡಗ್ಬಿಟ್ಟು ಇನ್ನೊಂದು ಸ್ವಲ್ಪ ದುಡ್ಡಿಗೆ ಮನೆ ಸಾಮಾನು ತಗೊಬಂದ್ಬಿಡ್ತೀನಿ. ಬೆಳಗ್ಗೆನೆ ಹೋಗ್ತೀನಲ್ಲ, ನಾಷ್ಟಕ್ಕೆ ಒಂದು ಇಡ್ಲಿ, ಒಂದು ದಿವಸ ದೋಸೆ, ಒಂದು ದಿವಸ ಉಪ್ಪಿಟ್ಟು, ಒಂದು ದಿವಸ ಅವಲಕ್ಕಿ ಉಪ್ಪಿಟ್ಟು, ಒಂದು ದಿವಸ ಶಾವಿಗೆ ಉಪ್ಪಿಟ್ಟು, ಆಮೇಲೆ ಪೊಂಗಲ್ಲು ಅದನ್ನೆಲ್ಲನೂ ಮಾಡ್ಕೊಂಡು ತಗೊಂಡೋಗೋದು. ಮಧ್ಯಾಹ್ನಕ್ಕೆ ಏನಾದರೂ ಸಾಮ್ಗಿಂಬರು ತರಕಾರಿ ಸಾರು ಮಾಡ್ಕೊಂಡು ತಗೊಂಡೋಗೋದು. ಮನೆ ಖರ್ಚಿಗೂ ಬೇಕಲ್ಲ, ನಾವು ಕೆಲಸ ಮಾಡಿದ್ರೆ ನಮ್ಗೆ ಉಣ್ಣಕ್ಕೆ ತಿನ್ನೋಕೆಲ್ಲ ಬೇಡವಾ? ಅದಕ್ಕೆ ಹೊಸ ಸಾಮಾನು ತಂದು ಮಡಿಕೊಬಿಡ್ತೀನಿ ಒಂದು ಸ್ವಲ್ಪ ಅಮ್ಮವ್ವ ತೆಗ್ದು ಮಡಿಕೊಂಡು. ಇನ್ನು ನವೀನನ್ಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಅವ್ನು ಆರಾಮಾಗಿರಬೇಕು. ಪಾಪ ಸುಮ್ಮನೆ ಯಾಕೆ ನಾವು ತಲೆ ಕೆಡಿಸೋದು ನವೀನನ್ನ? ಎಷ್ಟು ಒಳ್ಳೆಯವನು ಪಾಪ ಅವನು. ಈಗ ನಾನು ಕೆಲಸ ಮಾಡಕ್ಕೆ ಹೋಗ್ತಾವಿಂದ ಒಂಚೂರು ಮಾತಾಡಿಲ್ಲ, ಒಂಚೂರು ಬೋದಿವಿಲ್ಲ, ಒಂದು ಸ್ವಲ್ಪ ಜಗಳಾಡಿಲ್ಲ. ಅದಕ್ಕೆ ಮಾತ್ರ ಬಟ್ಟೆ ತಗೋತೀನಿ ಅವನಿಗೆ, ತಗೊಂಡ್ರೆ ವರಲಕ್ಷ್ಮಿ ಹಬ್ಬದ ದಿವಸ ಕೊಡ್ತೀನಿ. ಈಗ ಮಾತ್ರ ಕೊಡಿಕಿಲ್ಲ ನಾನು, ಹಾಗೆ ಕೊಡೋದು ನಾನು. ಮೊದಲು ಸಾಮಾನು ತಗೊಬಂದ್ಬಿಡ್ತೀನಿ ಪವಿಯವ್ರ ಅಂಗಡಿ ಪಕ್ಕದಲ್ಲಿ ಹೋಗ್ಬಿಟ್ಟು. ಪಾಪ ಎಲ್ಲಕ್ಕಿಂತ ಹೆಚ್ಚಾಗಿ ಪವಿಗೆ ಹೇಳ್ಬೇಕು thanks ನಾನು. ಅವಳೇ ನನ್ನ ಕಷ್ಟ ಸುಖಕ್ಕೆಲ್ಲ ಆಗಿರೋದು. ಆಮೇಲೆ ಅವಳಿಗೆ ಒಂದು ಸ್ವಲ್ಪ ಕಾಸು ಕೊಡಬೇಕು, ಸುಮಾರು ಕಾಸು ಕೊಟ್ಟವಳೆ ಅವಳು, ಬೇಡ ಬೇಡ ಅಂತೆಲ್ಲ ಕೊಟ್ಬಿಡ್ತೀನಿ. ಫಸ್ಟು ಸಾಲ ತೀರಿಸ್ಬಿಡ್ತೀನಿ, ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೋಬೋದು ಪವಿ ತಾವು. ಕೊಟ್ಬಿಟ್ಟು ಅಲ್ಲೇ ಹೋಗಿ ಸಾಮಾನು ತಗೊಂಡು ಬಂದ್ಬಿಡ್ತೀನಿ.
ಸಾವಿರ ತಗೊಂಡೀನಿ, ಸಾಕು. ಇನ್ನು ಮಿಕ್ಕಿದ್ದೆಲ್ಲನೂ ಡಬ್ಬ ಒಳಗೆ ಹಾಕಿ ಮಡಗೀನಿ. ನವೀನ, ಯಾವಾಗ ಬಂದೆ ನವೀನ?
ಈಗ ಬಂದೆ. ಏನಿಷ್ಟು ಖುಷಿಯಾಗಿದೆ?
ಇರು ನವೀನ, ಬರ್ತೀನಿ ಅಂಗಡಿಗೆ ಹೋಗ್ಬಿಟ್ಟು ಆಮೇಲೆ ತಳ ಕೇಳ್ತೀನಿ ಕತೆ ನಿನಗೆ. ಮನೆಗೆ ಏನು ಸಾಮಾನಿಲ್ಲ, ತಕೊಬತ್ತೀನಿ.
ಹಾಂ, ಮನೆ ಸಾಮಾನು ತಗೊಬಂದಿಯಾ? ಈಗ ನಾಳೆ ತಗೊಳಕತ್ತಿಲ್ವಾ?
ಏ ಸುಮ್ ಕೂತ್ಕೊ ನೀನು, ನೀ ಸುಮ್ಮನೆ ಇರ್ಬೇಕು, ನೀನು ಏನು ಮಾತಾಡಂಗಿಲ್ಲ.
ಓಹೋ, ಮನೆಗೆ ಯಜಮಾನಿ ಆಗ್ಬಿಟ್ಟಿದ್ದಲ್ಲ. ಹ್ಞೂ ಸರಿ, ಹೋಗು ತಗೋಬಾ ಬಾ. ಆಮೇಲೆ ಹೋಗ್ಬಿಟ್ಟು ನಿಮ್ಮ ಫ್ರೆಂಡ್ ಜೊತೆ ಕೂತ್ಕೊಬಿಟ್ಟು.
ಆಗ ಸುಮ್ಕಿರು ನವೀನ.
ಏನು ಸಮಾಚಾರ ಇವತ್ತು? ಏನು ಇಷ್ಟು ಮಾಡಿ ಖುಷಿ ಆಗೋದಲ್ಲ? ಏನು ಲಾಟ್ ಗಿಟ್ರಿ ಹೊಡಿತಾ? ಏನು? ಓ, ತಾರೀಕು ಎಷ್ಟು? ಓ, ತಾರೀಕು 5 ಅಂದರೆ ಓ ಸಂಬಳ ಕೊಟ್ಟಿರಬೇಕು, ಸಂಬಳವ. ಓ ನವೀನ, ಮನೇಲಿ ಉಳ್ಕೊಂಡಿಸ್ಕೊ, ಸಾರ್ಥಕ ಆಯ್ತು ನೀನು ಇವತ್ತು. ಹಾಂ, ಊರಿಗೆ ಹೋಗೋದಂತಿದೆ ಬರೀ ಕೈಲಿ, ಒಳ್ಳೆ ಎಂಥ ಚಾನ್ಸ್ ಮಿಸ್ ಮಾಡ್ಕೊಬಿಡೋನು. ಹ್ಞೂ, ಈಗ ಸಿಕ್ತೋ ಐಡಿಯಾ ತಾಳು. ನವೀನ, ಕೇಳ್ಬಿಟ್ಟು ಈಸ್ಕೊಬಿಡು. ಹೇಳಿದ್ರು ಕೊಡೋಕಿಲ್ಲ, ಕೇಳಿಲ್ಲ ಸೀನೇ ಇಲ್ಲ. ಸ್ವಲ್ಪ ಕೇಳಿದ್ರೆ ಏನು ಡೈಲಿ ಕೇಳ್ಕೊಂಡೇ ಇರ್ಬೇಕಾಯ್ತದೆ ತಿಂಗಳು ತಿಂಗಳುವೆ. ನಾನು ದುಡಿದ್ರೇನು, ನಾನು ಹೆಡ್ತಿ ದುಡಿದ್ರೇನು, ನಾನು ಅರ್ಧಂಗಿ. ಸುಖ ಬಂದರು ಒಂದೇ, ಕಷ್ಟ ಬಂದರು ಒಂದೇ, ಇಬ್ಬರಿಗೂ ಸಮ ಪಾಲ್ ತಾನೆ. ಇಲ್ಲೇ ಮಾಮೂಲಿ ಮಡ್ಗಂಗೆ ಮಡಿಗೆತ್ತಲ್ಲ ದುಡ್ಡ ತಾಳ್ ತಕತೀನಿ. ಓಹೋ, ಇಷ್ಟು ದುಡ್ಡು ನೋಡಿ ಎಷ್ಟು ದಿನ ಆಗಿತ್ತು. ಹಾಂ, ಅಲ್ಲ ಏನು ಮಾಡೋಕ್ಕಲ್ಲ ಕೈಲಿ ಅನ್ಕೊಂಡ್ರೆ ಸುಮಾರಾಗಿ ಸಂಪಾದನೆ ಮಾಡವಳೆ. ಒಂದು ತಿಂಗ್ಳಿಗೆ ಇಷ್ಟು ಕೊಟ್ಟವ್ರಲ್ಲ. ಹಾಂ, ಒಳ್ಳೆ ಸಂಪಾದನೆಯ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನೋಡ್ಕೊಂಡು ಧನ್ಯವಾದಗಳು. ಹಂಗೆ ಹೇಳಿ ಬಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.